ಆದರೆ ಈ ಹಣವನ್ನು ಯಾವ ರೀತಿ ಸದ್ಬಳಕೆ ಮಾಡಿ ಇವತ್ತು ಈ ದೇಶದ ಒಂದು ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪರ್ಸೆಂಟೇಜು ದೇಣಿಗೆ ಕೊಡ್ತಕ್ಕಂಥದ್ದು ನಮ್ಮ ರೈತ ಬಂಧುಗಳು ಉಡುಮೆ ನಮ್ಮ ದೇಶದ ಅಭಿವೃದ್ಧಿಗೆ ದೊಡ್ಡ ಶಕ್ತಿ ಅಂತಕ್ಕಂಥದನ್ನ ನಾವು ಯಾರು ಮಾಡಲಿಕ್ಕೆ ಅದರಿಂದ ಇಬ್ಬತ್ತು ನಮ್ಮ ರೈತರ ಪರವಾಗಿ ಹಲವಾರು ರೀತಿಯ ಯೋಜನೆಗಳು ಜಾರಿಗೆ ಬರಬೇಕು ಅಂತಕ್ಕಂಥದ್ದೇನಿದೆ ಬಹುಶಃ ಮುಂದಿನ ದಿನಗಳಲ್ಲಿ ಈ ವರ್ಷ ಕೆಲವು ರೈತ ಪರವಾದ ಯೋಜನೆಗಳಿಗೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ ಅದು ಪ್ರಾಮಾಣಿಕವಾಗಿ ದೊರಕಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇಲ್ಲ ನಿಟ್ಟಿನಲ್ಲಿ ನಾವೆಲ್ಲ ಜೊತೆ ಹೋಗಿ ಕೆಲಸವನ್ನು ಮಾಡ್ತೀವಿ ನಮ್ಮ ರೈತರು ಯಾವೊಂದು ಕೃಷಿ ಕೆಲಸದಲ್ಲಿ ಮಳೆ ಬರುತ್ತೋ ಮಳೆ ಬರೋದು ನೀರು ಸಿಗುತ್ತೋ ನೀರು ಸಿಗಲ್ಲ ಮುಂಗಾರು ಹಾಕ್ತಿದ್ದಾಗೆ ಏನು ಕಟ್ಟಿ ರೈತರು ಮಾಡ್ತಾರೆ ಮಾಡ್ತಾರೆ ಅದರಿಂದ ಲಾಭ ಎಷ್ಟು ಬರುತ್ತೆ ಅಂತ ನಿರೀಕ್ಷೆ ಮಾಡಿದೆ ಈ ದೇಶಕ್ಕೆ ದುರುಮೆ ಮಾಡ್ತಾ ಇರತಕ್ಕಂಥ ರೈತನಿಗೆ ಇವತ್ತು ನಾವೇನು ಎಷ್ಟೇ ದೊಡ್ಡ ಮಟ್ಟದಲ್ಲಿ ರೈತರ ಪ್ರವಾದ ಕಾರ್ಯಕ್ರಮಗಳನ್ನು ಜಾರಿಗೆ ತಂದ್ರೂ ಅದು ದೊಡ್ಡ ಮಟ್ಟದ ರೈತರಿಗೆ ಸಹಕಾರ ರೈತ ಓಡಿದ್ರೆ ಈ ದೇಶ ಉಳಿತಿದೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಇದೆ ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನಲ್ಲಿ ಇನ್ನ ಪ್ರಧಾನಮಂತ್ರಿಗಳು ಬಿಹಾರದಿಂದ ವರ್ಚುವಲ್ ಕಾನ್ಫರೆನ್ಸ್ನಲ್ಲಿ ಏನು ಭಾಗವಹಿಸ್ತಾ ಇದ್ದಾರೆ ಅವರು ಅವರು ಕೆಲವು ಯುದ್ಧ ನುಡಿಗಳನ್ನು ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದೇನಿದೆ ಅದರಲ್ಲಿ ನಾವು ನೀವು ಭಾಗಿಯಾಗಿ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತಕ್ಕಂಥ ಮಾತೇಳಿ ನಿಮ್ಮೆಲ್ಲರಿಗೆ ಮನಸ್ಸಿನ ಮಾತು ಮುಗಿಸ್ತೇನೆ ಜಯ ಜಯ ಕರ್ನಾಟಕ ಮುಂದಿನ ಮಗ ಎನ್ನುವ ಮಾತುಕತೆ ಕೇವಲ ಮಾನ್ಯಗಳ ಸಾಲದು ಅದನ್ನ ಕಟ್ಟಿರುವ ಸಾಲ ಹೃದಯರಿಗೆ ಕುಮಾರಣ್ಣ ಅವರೊಂದು ಜೀವನ ನಿದರ್ಶನ ಅವರ ಆರೋಗ್ಯದ ಸ್ಥಿತಿಯ ಒತ್ತಡದಲ್ಲಿ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ರೈತರನ್ನು ಉದ್ದೇಶಿಸಿ ಇಂಥ ವರ್ಷಗಳನ್ನು ನಮ್ಮ ರೈತರಿಗೆ ಆಸಾದಕ ಮಾತನಾಡಿದಂಥ ಅವರಿಗೆ

ಬಿಹಾರದಲ್ಲಿ ಸಾಂಕೇತಿಕವಾಗಿ ಅಲ್ಲಿಯ ನಮ್ಮ ರೈತ ಬಂಧುಗಳಿಗೆ ಹಣವನ್ನು ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಇವತ್ತು ಹತ್ತೊಂಬತ್ತನೇ ಕಂತಿನ ಹಣ ಪ್ರಗತಿ ಕಾರ್ಯಕ್ರಮ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ ನಮ್ಮ ಮಂಡ್ಯ ಜಿಲ್ಲೆಯ ಬಿಸಿ ಫಾಲಂಗಳಲ್ಲಿ ನಮ್ಮ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹಲವಾರು ಸಂಶೋಧನಾ ಸಂಸ್ಥೆಗಳು ಜಿಲ್ಲಾ ಪಂಚಾಯಿತಿ ಮತ್ತು ಕೃಷಿ ಇಲಾಖೆ ಆಶ್ರಯದಲ್ಲಿ ಈ ಏರ್ಪಾಡು ಏರ್ಪಾಡುಗೊಂಡಿದ್ದೇವೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿರತಕ್ಕಂಥ ನಮ್ಮ ಮಂಡ್ಯ ಜಿಲ್ಲಾ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಅವರೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸಹೋದರಿ ನಂದಿರಿಯವರೇ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರೇ ವಿಧಾನಸಭೆಯ ಸದಸ್ಯರು ಮುಖ್ಯವಾಗಿರ್ತಕ್ಕಂಥ ಮಂಜು ಅವರೇ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ವಿವೇಕ ಮಂಡ್ಯ ಜಿಲ್ಲೆಯ ನಗರಸಭೆಯ ಅಧ್ಯಕ್ಷ ಈ ಒಂದು ವೇದಿಕೆ ಮೇಲೆ ಉಪಸ್ಥಿರತಕ್ಕಂಥ ನಮ್ಮ ಕೃಷಿ ಇಲಾಖೆಯ ಮತ್ತು ಕೃಷಿ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳು ಮತ್ತು ಎಲ್ಲ ನನ್ನ ಆತ್ಮೀಯ ಅನೇಕ ಇಲ್ಲಿ ನಾನೇನು ದೊಡ್ಡ ಮಟ್ಟದ ಭಾಷಣ ಮಾಡತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಈಗಾಗಲೇ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನೆಂಟನೇ ಇಸಲಿಯಿಂದ ಈ ಒಂದು ಕಿಸಾನ್ ಸಮ್ಮಾನ್ ಕಾರ್ಯಕ್ರಮವನ್ನು ಪ್ರತಿ ವರ್ಷ ರೈತರ ಒಂದು ಕೃಷಿ ಚಟುವಟಿಕೆ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ವರ್ಷದಲ್ಲಿ ಮೂರು ಕಂತುಗಳು ಎರಡು ಸಾವಿರ ರೂಪಾಯಿ ಥರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನು ತಂದ್ರು ಆರು ಸಾವಿರ ಪ್ರತಿ ವರ್ಷ ನಮ್ಮ ರೈತರಿಗೆ ಕೃಷಿ ಚಟುವಟಿಕೆಯಲ್ಲಿ ಪ್ರೋತ್ಸಾಹ ಕೊಡ್ತಕ್ಕಂಥ ಯೋಜನೆಯನ್ನು ತಂದಿದ್ದಾರೆ ಇವತ್ತು ಹತ್ತೊಂಬತ್ತನೇ ಕಂತಿನ ಕಾರ್ಯಕ್ರಮ ಏನಿದೆ ಈ ಹತ್ತೊಂಬತ್ತನೇ ಗಂತಿನಲ್ಲಿ ದೇಶದ ಸುಮಾರು ಹನ್ನೊಂದು ಕೋಟಿಯ ಕೃಷಿಕ ಬಂಧುಗಳು ಈ ಒಂದು ಹಣದ ನೆರವನ್ನು ಪಡಿತಾ ಜೊತೆಗೆ ಕರ್ನಾಟಕದಲ್ಲೂ ಸಹ ನಮ್ಮ ರೈತರು ಕಳೆದ ಎರಡ್ ಸಾವಿರದ ಹದಿನೆಂಟರಿಂದ ವರ್ಷ ಸುಮಾರು ಹದಿನೇಳು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳ ನೆರವು ನಮ್ಮ ರೈತರಿಗೆ ಬಂದಿರತಕ್ಕಂಥದ್ದು ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತಿನ ಕಂತನ್ನು ಒಳಗೊಂಡಂತೆ ಸುಮಾರು ಒಂಬೈನೂರು ಕೋಟಿ ನಮ್ಮ ರೈತ ಬಂಧುಗಳಿಗೆ ಸುಮಾರು ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೈತ ಬಂಧುಗಳಿಗೆ ಈ ಒಂದು ಹಣದ ನೆರವು ದೊರಕ್ತಾ ಇರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಪರ್ಧಿಸಲಿಕ್ಕೆ ಬಯಸ್ ಬಯಸ್ತಾ ಇವತ್ತು ಹನ್ನೊಂದು ಕೋಟಿ ಜನತೆಗೆ ಸುಮಾರು ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳು ಈ ಹತ್ತೊಂಬತ್ತನೇ ಹದಿನೆಂಟನೇ ಈ ಈ ನಾಡಿನ ದೇಶದ ನಮ್ಮ ರೈತ ಕನಸಿನಲ್ಲಿ ದೊರಕಿರ್ತಕ್ಕ ಅದ್ರ ಜೊತೆಯಲ್ಲಿ ದೊಡ್ಡ ಮಟ್ಟದಲ್ಲೂ ಸಹ ನಮ್ಮ ಮಹಿಳಾ ಕುಷ್ಟ ತಾಯಿಯಲ್ಲಿದ್ದಾರೆ ಅವರಿಗೂ ಸಹ ಈ ಒಂದು ಯೋಜನೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಯೋಜನೆ ಇವತ್ತು ನಮ್ಮ ಇಲ್ಲಿ ಕೃಷಿ ಕಾರಣ ಸ್ನೇಹಿತರು ಅನ್ನದಾತ ಬಾಯಿ ತುಂಬಾ ರೈತನ್ನ ಸ್ಮರಿಸ್ಕೊಳ್ತಕ್ಕಂಥದನ್ನು ಕೇಳಿಸ್ತೀನಿ ಹಲವಾರು ಸರ್ಕಾರಗಳು ಹಲವಾರು ಯೋಜನೆಗಳನ್ನ ರೈತರ ಒಂದು ಆರ್ಥಿಕ ಶಕ್ತಿಯನ್ನು ಸುಧಾರಿಸಲಿಕ್ಕೆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ರು ರೋಷನ್ ಕೃಷಿ ಕೃಷಿಕರ ಒಂದು ನಿರೀಕ್ಷೆಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ ಈಗಾಗಲೇ ಹಲವಾರು ರೀತಿಯ ಬೆಂಬಲ ಬೆಲೆಯನ್ನು ನೋಡತಕ್ಕಂಥದ್ದು ಸುಮಾರು ಇಪ್ಪತ್ತೆರಡು ಇಪ್ಪತ್ಮೂರು ರೈತರು ಬೆಳೆಯತಕ್ಕಂತ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ನೋಡ್ತಕ್ಕಂಥದ್ದು ಕಾರ್ಯಕ್ರಮಗಳಿದ್ರು ಅದರಿಂದ ದೊಡ್ಡ ಮಟ್ಟದಲ್ಲಿ ರೈತರಿಗೆ ಅನುಕೂಲಗಳು ದೊರಕಿಲ್ಲ ಅಂತಕ್ಕಂಥದ್ದು ಸ್ವಲ್ಪ ರೈತರಲ್ಲಿ ಒಂದು ಅಸಮಾಧಾನ ಇರತಕ್ಕಂಥದ್ದು ಕಾಣಿಸ್ತಾ ಇದೆ ಇವತ್ತು ನರೇಂದ್ರ ಮೋದಿ ಅವರು ನಾನು ಕೇಂದ್ರದಲ್ಲಿ ಒಂದು ಮಂತ್ರಿ ಮಂಡಲದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅವರಿಗೆ ಸ್ವಲ್ಪ ಒಳ್ಳೆಯ ಕೆಲಸವನ್ನು ಮಾಡಬೇಕು ರೈತರಿಗೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ತರಬೇಕು ಅಂತಕ್ಕಂಥದ್ದು ಪ್ರತಿಯೊಂದು ಸಚಿವ ಸಂಪುಟ ಸಭೆಯಲ್ಲಿ ನಾವು ಚರ್ಚೆ ಮಾಡಬೇಕಾದ್ರೆ ನಾನು ಗಮನಿಸ್ತೀನಿ ಆದರೆ ಎಲ್ಲೋ ಒಂದು ಕಡೆ ದೇಶದಲ್ಲಿ ಕಾರ್ಯರೂಪಕ್ಕೆ ಜಾರಿಗೆ ತರತಕ್ಕಂಥದ್ರಲ್ಲಿ ಸ್ವಲ್ಪ ನಾವು ಹೇಳುತ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ ಹಣದ ಕೊರತೆ ಇಲ್ಲ ದೇಶದಲ್ಲಿ ಹಣ ಯಥೇಚ್ಛವಾಗಿದೆ ಇವತ್ತು ಆದರೆ ಈ ಹಣವನ್ನು ಯಾವ ರೀತಿ ಸದ್ಬಳಕೆ ಮಾಡಿ ಇವತ್ತು ಈ ದೇಶದ ಒಂದು ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪರ್ಸೆಂಟೇಜು